ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gagan cooking channelಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನಿಲ್ಲಿ ಪೆಪ್ಪರ್ ಚಿಕನ್ ಗ್ರೇವಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಪೆಪ್ಪರ್ ಡ್ರೈ ಚಿಕನ್ ಸಹ ಮಾಡ್ಬೋದು. ಸ್ವಲ್ಪ ಗೊಜ್ಜು ಥರ ಬೇಕು ಅಂದರೆ ಈ ರೀತಿ ಗ್ರೇವಿನೂ ಮಾಡ್ಕೊಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಚಿಕನ್ನ ಚೆನ್ನಾಗಿ ಒಂದು ಎರಡರಿಂದ ಮೂರು ಸತಿ ತೊಳೆದ್ಬಿಟ್ಟು ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆ ಈರುಳ್ಳಿ, ಪಲಾವೆಲೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಲವಂಗ ಒಂದು ನಾಲ್ಕರಿಂದ ಐದು, ಜೀರಿಗೆ, ಮೆಣಸು, ಅರಿಶಿನ ಪುಡಿ, ಶುಂಠಿ, ಚಕ್ಕೆ, ಏಲಕ್ಕಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನೈಸಾಗಿ ರುಬ್ಕೊಳ್ಬೇಕು. ನಾನಿಲ್ಲಿ ಇಷ್ಟನ್ನು ನೈಸಾಗಿ ರುಬ್ಕೊಳ್ತಾ ಇದ್ದೀನಿ.
ಮದುವೆ ಮದುವೆ ಅಂದ್ಬಿಟ್ಟು ಇದು ದೇವ್ರ ಸಾಮಾನು
ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ಈರುಳ್ಳಿ, ಲವಂಗ, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಶುಂಠಿ, ಚಕ್ಕೆ, ಜೀರಿಗೆ, ಮೆಣಸು, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು ಮೂರಿಂದ ನಾಲ್ಕು, ಇಷ್ಟನ್ನು ನೈಸಾಗಿ ರುಬ್ಕೊಳ್ಳೋಣ. ಈಗ ನೀರು ಸ್ವಲ್ಪನೂ ಹಾಕೋದು ಬೇಡ, ಯಾಕೆಂದರೆ ಈರುಳ್ಳಿಯಲ್ಲಿ ನೀರಿರುತ್ತೆ, ಅದನ್ನೇ ರುಬ್ಬಿದರೆ ಸಾಕು. ಅದು ನೈಸಾಗಿ ರುಬ್ಕೊಬರೋಣ. ಅಲ್ಲಿವರೆಗೂ ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡು ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರ್ ಚೆನ್ನಾಗಿ ಕಾದಿದೆ.
ಆ ಮನೆ ಬಿಟ್ಟು ಎದುರುಗಡೆ ಟಿಬೆಟಿಯನ್ಸ್ ಇದ್ರು ಅಂದ್ನಲ್ಲ, ಆ ಮನೆಗೆ ಇವ್ರು ಶಿಫ್ಟ್ ಆಗ್ಬಿಟ್ಟು ಒಂದು ವಾರದಲ್ಲೇ.
ಈಗ ಇದಕ್ಕೆ ನಾನು ಸುಮಾರು ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಚಿಕನಲ್ಲಿ ಎಣ್ಣೆ ಇರೋದ್ರಿಂದ ಸ್ವಲ್ಪ ಕಡಿಮೆ ಹಾಕೊಂಡ್ರೂ ಸಾಕು. ಈಗ ಇದಕ್ಕೆ ನಾನು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನು, ಸ್ವಲ್ಪ ದೊಡ್ಡ ಸ್ಪೂನಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಐವತ್ತು ಎಮ್ ಎಲ್ಲು ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನಾನಿಲ್ಲಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ನಾನಿಲ್ಲಿ ಚೆನ್ನಾಗಿ ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ. ಈ ಮಸಾಲೆನ ಹಾಕ್ಕೊಳ್ತೀನಿ. ಸ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಫ್ರೈ ಆಗಿದ್ಮೇಲಿಂದ ರುಬ್ಬಿದಂಥ ಮಸಾಲೆನ ಹಾಕ್ಬಿಟ್ಟು, ಇದು ರುಬ್ಬಿದ ಮಸಾಲೆನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆ ಮೇಲೆ ತೇಲ್ತಾ ಇರಬೇಕು. ಅಲ್ಲಿವರೆಗೂ ಫ್ರೈ ಆದರೆ ಅದು ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಂತ.
ಹ್ಮ್. ಅಲ್ಲ, ಹಂಗ್ ಆಡ್ಬಾರ್ದು, ಅಲ್ಲಿಗೆ ಅಲ್ಲಿಗೆ ತೂರ್ಬಿಟ್ಟು.
ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಗ್ರೇವಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿದಷ್ಟು ಚಿಕನ್ ಅಥವಾ ಯಾವುದೇ ಆದರೂ ಅಷ್ಟೇ ಚೆನ್ನಾಗಿ ಎಷ್ಟು ಚೆನ್ನಾಗಿ ಗ್ರೇವಿ ಫ್ರೈ ಮಾಡ್ತೀವಿ ಅಷ್ಟೇ ಟೇಸ್ಟ್ ಕೊಡುತ್ತೆ.
ಒಂಥರ ಒಂಥರ ಆಗಿರುತ್ತೆ. ಒಂಥರ ಆಗಿರುತ್ತೆ.
ಈಗ ಚೆನ್ನಾಗಿ ಇದು ಗ್ರೇವಿನ ಇದು ಮಾಡೋಣ. ನಾನಿಲ್ಲಿ ಸುಮಾರು ಒಂದು ಕೆ ಜಿ ಚಿಕನ್ಗೆ ಇದನ್ನು ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ಗೆ ಇಷ್ಟು ಗ್ರೇವಿ ಇದ್ದರೆ ಸಾಕು. ನೀವು ಡಬಲ್ ಒಂದೂವರೆ ಕೆ ಜಿ ಮಾಡ್ತೀವಿ ಅಂದರೆ ಇದಕ್ಕಿಂತ ಸ್ವಲ್ಪ ಎಲ್ಲನೂ ಸ್ವಲ್ಪ ಜಾಸ್ತಿ ತಗೊಳ್ಬೇಕಾಗತ್ತೆ. ಈರುಳ್ಳಿ ಜಾಸ್ತಿ ಬೇಡ ಅಂದರೆ ಸ್ವಲ್ಪ ಗೊಜ್ಜು ಬೇಕು ಅಂದರೆ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಚಿಕನ್ನ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಇದು ಗ್ರೇವಿ ಬೇಯ್ತಾ ಇದ್ದಂಗೆ ಚೆನ್ನಾಗಿ ಚಿಕನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ಬೇಕು. ಚಿಕನಲ್ಲಿ ನೀರು ಇರಬಾರ್ದು, ಕ್ಲೀನಾಗಿ ನೀರು ಸೋರಿಸ್ಬಿಟ್ಟು ಹಾಕ್ಕೊಳ್ಬೇಕು.
ಯಾರು?
ಕೆಲಸ ಇಲ್ಲದೆ.
ಹ್ಮ್.
ಹ್ಮ್.
ನಮ್ಮ ಮನೆಯವರು ಎರಡೂವರೆ ಮನ್ಸಲ್ಲಿ ಐದು ಗಂಟೆಗೆ ಎದ್ದೇಳ್ತಾರೆ.
ಯಪ್ಪ, ನೈಟ್ ನಿದ್ದೆ ಬರುತ್ತೆ.
ಹನ್ನೊಂದು ಗಂಟೆಗೆ ಮಲ್ಕೊಳ್ತಾರೆ.
ಮಾಮೂಲಿ.
ನೋಡಿ, ಈಗ ಗ್ರೇವಿ ಚೆನ್ನಾಗಿ ಕುದೀತಾ ಇದೆ.
ಎರಡು ಒಂದು ಗಂಟೆಗೆ ಎದ್ದೇಳ್ತಾರೆ.
ಹ್ಮ್.
ಬೆಳಗ್ಗೆ
ಹುಷಾರು ಅದೇ ಚೆನ್ನಾಗಲ್ಲ.
ಹ್ಮ್.
ಒಂಚೂರು
ಹ್ಮ್.
ಈಗ ಯಾರು ಅವ್ರಿಗೆ
ಹೇಳ್ತೀನಿ ಬಿಡು ಈಗ.
ಮಲಯಾಳಂ ಬೊಮ್ಮೆ ಒಂಥರನೇ ಇದ್ದಾರೆ, ಇಬ್ರು ಒಂದೇ ಥರ ಇದ್ದಾರೆ.
ಏ, ನನ್ ಯಾರು ನಿಮ್ಮನೆ ಪಕ್ಕದಲ್ಲಿರೋ ಹುಡುಗಿ ಏನ್ ಅಲ್ಲಿ ಸ್ಟೋರಿ ಎಲ್ಲ ಹೇಳ್ತಾಳೆ ಅದು ಇದು. ನಾನು ಯಾರಪ್ಪ ಇದು?
ಯಾರು ಅಂತ ಹೇಳ್ತಾರೆ ಗೊತ್ತಿಲ್ಲ. ಹ್ಞೂ ಹ್ಞೂ ಅಂತ ಹೇಳ್ಬೋದು.
ಈಗ ಚಿಕನ್ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ, ನೀರೆಲ್ಲ ಹೋಗ್ಸಿಟ್ಟಿದ್ದೀನಿ. ಸುಮಾರು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ನೀರೆಲ್ಲ ಸೋರಿಸ್ಬಿಟ್ಟು ಆಮೇಲೆ ಈ ಗ್ರೇವಿ ಜೊತೆಗೆ ಹಾಕಿ ಅದನ್ನು ಬೇಯಿಸ್ಕೊಳ್ಬೇಕು.
ಅವನು ಅಯ್ಯೋ ನನ್ನ
ಮಸಾಲನೂ ಚಿಕನನ್ನು ಒಟ್ಟಿಗೆ ಬೇಯುತ್ತೆ, ಆಗ ಮಸಾಲನೂ ಚೆನ್ನಾಗಿ ಬೆಂದಿರುತ್ತೆ.
ಬಂದಿದ್ಲಲ್ಲ ಅವತ್ತು ಅವಳೆ.
ಮರಳು ಅಮ್ಮ ಅಂತ ಫಸ್ಟ್ ಟೈಮ್ ಮಾತೇ ಆಡ್ಲಿಲ್ಲ.
ಹ್ಞೂ, ನಗು ಇಲ್ಲ, ನಗು ಇಲ್ಲ, ಏನೂ ಇಲ್ಲ.
ಬಂತು ನಗ್ಬೇಕು ಆಗ್ಲಿಲ್ಲ, ನಗ್ಲೂ ಇಲ್ಲ. ಅವ್ರದ್ದು ಗೃಹ ಪ್ರವೇಶಕ್ಕೆ ಹೋಗಿಲ್ಲ.
ಗೃಹ ಪ್ರವೇಶ ಆಯಿತು, ಬನ್ನಿ ಬನ್ನಿ ಫಸ್ಟು ಅಂತ ಹೇಳ್ತಾರೆ. ಹ್ಞೂ, ಬರ್ತೀವಿ ಬರ್ತೀವಿ ಅಂತ ಅವಮ್ಮ ಹೇಳಿದ್ದು ಫಸ್ಟು.
ಆಮೇಲೆ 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 ಮಾತಾಡ್ತು ಅವಮ್ಮ. ಸಹ ಏನೋ ತಪ್ಪು ಹೇಳ್ತಪ್ಪ ಏಳು ಅಲ್ವಾ, ಎರಡನೇ ತಾರೀಕು ಅಂತ ಅಂತ ಗೊತ್ತಾಗ್ಲಿಲ್ಲ.
ಹ್ಞೂ, ಗೊತ್ತಾಗಲಿಲ್ಲ. ಇವರೆಲ್ಲ ಇಪ್ಪತ್ತೇಳಕ್ಕೆ ಹೋಗೋರು.
ಹ್ಞೂ
ನನ್ಗೆ ಹೇಳಿರೋದು ಏಳನೇ ತಾರೀಕು ಅಂತ ಹೇಳಿದ್ರು. ಇವಮ್ಮ ಹೇಳಿದ್ದು ಇಪ್ಪತ್ತೇಳಕ್ಕೆ.
ಹ್ಞೂ
ಇಪ್ಪತ್ತೇಳಕ್ಕೆ ಇವರೆಲ್ಲ ಹೋಗ್ತಾರೆ.
ಕನ್ನಡದಲ್ಲಿ ಏನೋ ಹೇಳೋ.
ನಾವು ನಾಳೆ ಅಂತ ಅಂದ್ಕೊಂಡ್ವಿ. ನಾವು ಒಂದನೇ ತಾರೀಕು ಆದಮೇಲೆ ಏಳನೇ ತಾರೀಕು ಅಂದ್ಕೊಂಡು ನಾವು ಸುಮ್ಮನೆ.
ಈಗ ಇದು ಚೆನ್ನಾಗಿ ಈ ರೀತಿ ಬೇಯ್ತಾ ಇದ್ದಾಗ ಅವಾಗವಾಗ ಕೈಯಾಡಿಸ್ತಾ ಇರಬೇಕು, ಅಡಿ ಹಿಡಿಬಾರ್ದು. ಅದಕ್ಕೇನೆ
ಇದು ಅಂತ
ಹ್ಮ್.
ಹ್ಞೂ.
ಪೆಪ್ಪರ್ ಡ್ರೈನು ಅಷ್ಟೇ, ಫುಲ್ಲು ಡ್ರೈನು ನಾನು ತೋರಿಸ್ಕೊಟ್ಟಿದ್ದೀನಿ. ಇದು ಪೆಪ್ಪರ್ ಚಿಕನ್ ಗೊಜ್ಜಿದು. ಡ್ರೈ ಬೇಕಂದರೆ ಲಿಂಕ್ ಓಪನ್ ಮಾಡಿ ಗಗನ್ ಕುಕಿಂಗ್ ಚಾನಲ್ ಅಂತ ಅದರಲ್ಲಿ ತೋರಿಸಿದ್ದೀನಿ.
ಸ್ವಲ್ಪ ತಪ್ಪಾಗುತ್ತೆ.
ಕೊಡ್ತೀರ.
ಇವ್ರ ಮಗಳ ಹತ್ರ ಅವರು ಕಾಫಿ ಮಿಕ್ಸ್ ಆಯಿತು ವೆಂಕಟೇಶ್ ಅವರು ಮಿನಿಸ್ಟರ್.
ಹ್ಞೂ.
ಅವನು ಅವರಪ್ಪ ಇಬ್ಬರು ಬಂದು ಕಾಲೇಜ್ ಹೋಗೋದು.
ಅವನು
ಮೂರು ಮೆಡಿಕಲ್ ಇತ್ತು ಇಬ್ಬರು.
ನಿಮ್ಮ ಮಗ ಅಪ್ಪನಲ್ಲ ತಮ್ಮನಲ್ಲ.
ಇಲ್ಲಿಗೆ ಇವರು ಕೆಳಗೆ ಮನೆಯಲ್ಲಿ
ಇದನ್ನ
ಚೆನ್ನಾಗಿ ಚಿಕನ್ನು ಬೇಯೋ ತನಕನೂ ಇದು ಮಸಾಲ ಕುದಿಬೇಕು.
ಏನ್ ನೀನು ನೂರ ತೊಂಬತ್ತಕ್ಕೆ ನೂರ ಇಪ್ಪತ್ತೊಂದಿದ್ಯಾ?
ಗ್ರೇವಿ ಈಗ ಚೆನ್ನಾಗಿ ಬೆಂದರೆ ಇದು ರೆಡಿ ಆಗುತ್ತೆ.
ತೊಂಬತ್ತೊಂದು ತೊಂಬತ್ತೊಂದು ಹಾಕಿದ್ದ.
ಹಾಂ, ನಾನು ಇಪ್ಪತ್ತೊಂದು ಹಾಕ್ತೀನಿ. ತೋರಿಸಿದ್ನಲ್ಲ, ತೊಂಬತ್ತೊಂದು ಹಾಕಿರೋದು
ನೋಡ್ತೀನಿ ಬಿಡು, ನೋಡಿಲ್ಲ ನಾನು.
ನೋಡು.
ಈ ಥರದ್ದು ಇರ್ಲಿಲ್ವೇ ನಾನು?
ಎಷ್ಟಿದ್ರು ಇಲ್ಲ ಇಲ್ಲ ಅಂತೀಯಲ್ಲ.
ಒಳಬಿಡೋದು
ನೋಡಿ, ಅದು ವರ್ಕ್ ಆಗಲ್ಲ ಕಣ್ಣು.
ಒಳಬಿಡೋದು.
ಎಂತ ಇದು?
ಹೊರ್ಟೋಗೈತೆ ಇದು.
ಚೆನ್ನಾಗಿರೋದು ತಗೊಬರ್ದಲ್ಲ.
ಇದು ಚೆನ್ನಾಗಿ ಈ ರೀತಿ ಚೆನ್ನಾಗಿ ಕುದಿ ಬಂದರೆ ಮಸಾಲೆ ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಬೇಕು.
ಇನ್ನು ಬಾಳಿಕೆ ಬರುತ್ತಲ್ವೇನಾಗ ಅದು?
ಹ್ಞೂ.
ಅದಕ್ಕೆ ಶೆಲ್ಗಿಲ್ಲ ಹಾಕಿದ್ರೆ ಏನು ರೆಡಿ ಆಗಲ್ವಾ?
ಅಲ್ಲ, ಇನ್ನೂ ಇನ್ನೂರು ರೂಪಾಯಿ ಕೊಡ್ತಾನೆ. ಇನ್ನೂರು ರೂಪಾಯಿ ಕೊಟ್ಟರೆ ಚೆನ್ನಾಗಿರೋದೇ ಬಂದ್ಬಿಡೋದಲ್ಲ.
ಸ್ವಲ್ಪ ಎಣ್ಣೆ ಕಮ್ಮಿ ಆಯ್ತಂದರೆ ಸ್ವಲ್ಪ ಹಾಕೋಬೇಕು.
ಬಾಳ್ಕೆ ಬರೋದು ನೋಡು.
ಬಾಳ್ಕೆ ಬರೋದು ನೋಡಲ್ಲ.
ಅಲ್ಲಿ ಬ್ಯಾಗಲ್ಲಿ ಇಟ್ಕೋಬೋದಾಯ್ತು.
ಹ್ಞೂ.
ವರ್ಕೇ ಆಗಲ್ಲ, ಬಿಸಿಲಾದ್ರು ಇಟ್ಟರೆ ಆಗ್ತದೆ.
ನೀವು ಸೆಲ್ಗಿಲ್ಲ ಹಾಕಂಗಿಲ್ವಾ?
ಸೋಲಾರ್
ಸೋಲಾರ್ದು ಐತೆ.
ಸೋಲಾರ್ದು ಐತೆ, ಬಿಸಿಲಲ್ಲಿ ಇಟ್ಟರೆ ಸಾಕು.
ಸೋಲಾರು ಹಂಗೆ ಚಾರ್ಜ್ ಆಗುತ್ತೆ.
ಲೈಟ್
ಈಗ ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಳ್ಬೇಕು. ಯಾಕೆಂದರೆ ನಾನು ಫಸ್ಟೇ ಸ್ವಲ್ಪ ಹಾಕ್ಕೊಂಡಿದ್ದೆ. ಒಂದ್ಸಲ ಚೆಕ್ ಮಾಡಿಕೊಂಡು ಉಪ್ಪು ಬೇಕಂದರೆ ಹಾಕ್ಕೊಳ್ಬೇಕು.
ಸೋಲಾರ್ ಹಾಕ್ಸ್ಕೊಂಡ್ರೆ ಗೌರ್ಮೆಂಟ್ ನಿಮಗೆ ಅಂದ್ರೆ ಹಾಕ್ಸಕ್ ಮಾತ್ರ ದುಡ್ಡು ಕೊಡ್ಬೇಕು.
ಹೇಳಿದ್ದು
ತಿಂಗಳು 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 ಅವರೇ ನಿಮ್ಗೆ ಅದೆಷ್ಟೋ ಕೊಡ್ತಾರಂತೆ.
ನೀರ್ಗಿಲ್ಲ, ನೀರ್ಗ ನೀರ್ಗಿಲ್ಲ.
ಹೌದಾ?
ಗೌರ್ಮೆಂಟ್ ಅವರೇ ನೀವು ಸೋಲಾರ್ ಹಾಕಿಸ್ಕೊಂಡ್ರೆ ಅವರೇ ತಿಂಗಳಿಗೆ ಅಂತ ಇಷ್ಟು ದುಡ್ಡು ತಿಂಗಳು ಕೊಡ್ತಾರಂತೆ.
ಹೌದಾ, ಪರವಾಗಿಲ್ಲ ಅಂದ್ರೆ.
ಹಂಗೆ ಕಟ್
ಹಾ,
ಅಂದ್ರೆ
ಮಾಡ್ತಾರೆ.
ಎಷ್ಟಂತ ಗೊತ್ತಾ?
ಹಾಕ್ಸ್ಕೋಬೇಕಾದ್ರೆ ಒಂದು
ಏ
ಒಂದೂವರೆ ವರ್ಷ, ಒಂದು ಮುಕ್ಕಾಲು ವರ್ಷ.
ಇದು ಚೆನ್ನಾಗಿ ಈ ರೀತಿ ಕುದಿ ಬಂದರೆ ಚಿಕನ್ ಗ್ರೇವಿ ರೆಡಿ ಆಗುತ್ತೆ.
ಹಾಕ್ಸ್ಬೇಕಾದ್ರೆ ತಿಂಗಳಿಗೆ ಗೌರ್ಮೆಂಟ್ ಅವರೇ
ಇದು ಚಪಾತಿಗೆ, ಪೂರಿಗೆ, ದೋಸೆಗೆಲ್ಲ ಸೂಪರ್ ಕಾಂಬಿನೇಷನ್.
ಅಂದ್ರೆ ಏನು ಅಲ್ವಾ?
ವೈಟ್ ರೈಸ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ಟಿವಿ, ಲೈಟು ಎಲ್ಲ ಹಾಕ್ತಾರೆ.
ಭಯ ಅಕಸ್ಮಾತ್ ಟಿ ವಿ ಹೊರ್ಟೋಗ್ಬಿಟ್ರೆ ಏನು ಮಾಡೋದು?
ಸೋಲಾರ್ದು ಏನಾಗ್ತದೆ?
ಆದ್ರೆ ಬಿಸಿನೀರು ಬೆಸ್ಟ್.
ಬಿಸಿಲಿದ್ರೇನೆ ವರ್ಕ್ ಆಗೋದು, ಬಿಸಿಲಿಲ್ಲ ಅಂದರೆ ಇಲ್ಲ.
ಬಿಸಿಲಿಲ್ಲದ್ರೆ ಏನೂ ಬರಲ್ಲ.
ಆನೆ ಆಗಲ್ವೇನೋ ಗೊತ್ತಿಲ್ಲ.
ಬಿಸಿಲಿಲ್ಲ ಅಂದರೆ ಏನೂ ಆಗಲ್ಲ.
ಏನೂ ಆಗಲ್ಲ. ಬಿಸಿಲಿಲ್ಲ ಅಂದ್ರೆ ನೀರೇ ಬರೋಲ್ಲ.
ಹ್ಞೂ,
ಅದು ಜಾಸ್ತಿ ದಿವಸ ಬಾಳಿಕೆ ಬರಲ್ಲ ಕಣೆ. ಸ ಇವ್ರು ಯಾರಿಗೋ ಕೊಟ್ಟಿದ್ರು, ಸರೋಜಮ್ಮ ಇತ್ತು, ಇಷ್ಟು ಉದ್ದ ಬಲ್ಪು ಮೂರು ನಾಲ್ಕು ಕಡೆ ಇತ್ತು. ಈ ಸೋಲಾರ್ದು ಬಲ್ಪಿದು ಯೂಸ್ ಮಾಡ್ಕೊಳ್ಳಿ ಅಂತ ಕೊಟ್ಟರು. ಅವ್ರು ರಿಪೇರಿಗೆಲ್ಲ ಕೊಟ್ಟರು, ಆಗಲಿಲ್ಲ ಅದು. ಹೋಯ್ತದು ಅದು ಹಂಗೆ. ಎಷ್ಟು ಚೆನ್ನಾಗಿತ್ತು ಮಾತ್ರ.
ನೋಡಿ, ಒಂದ್ಸಲ ಈಗ ಟೇಸ್ಟ್ ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಬೇಕು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂದರೆ ಸಾಕು. ಈಗ ರೆಡಿಯಾಗಿದೆ ಇದು. ಲಾಸ್ಟ್ನಲ್ಲಿ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಿಂಡ್ತಾ ಇದ್ದೀನಿ. ಅರ್ಧ ಅಲ್ಲ, ಸ್ವಲ್ಪ ಕಡಿಮೆ ನಿಂಬೆಹಣ್ಣಿನ ರಸ ಹಿಂಡೋದ್ರಿಂದ ಇದು ತುಂಬ ಹೀಟ್ ಅಲ್ವಾ ಚಿಕನು, ತಂಪಾಗೂ ಇರುತ್ತೆ, ತುಂಬ ಒಳ್ಳೆಯದು, ಅಷ್ಟೇ ಟೇಸ್ಟ್ ಬರುತ್ತೆ ನಿಂಬೆಹಣ್ಣು ಹಿಂಡೋದ್ರಿಂದ.
ಬಲ್ಪುಗಳು ನಾಲ್ಕಿತ್ತು.
ಇಲ್ಲೂ ಅಂಕಲ್ ಮನೇಲಿ ಸೋಲಾರ್ ಐತೆ. ಈ ತರ ಇದ್ರು ಸ್ವಲ್ಪ ದಿನ ಆದ್ಮೇಲೆ
ಬರೀ ಬಿಸಿಲು ಬಿಸಿಲು ಬಿಸಿಲು
ಆಮೇಲೆ ಅದು
ಹೋಯ್ತು.
ಹೋಯ್ತು. ಅದು ಯೂಸ್ ಮಾಡ್ತಾ ಇರ್ಬೇಕಿದ್ರೆ ಹೊರ್ಟೋಯ್ತು.
ಹ್ಮ್.
ಈಗ ಎಲ್ಲ ಅಷ್ಟೇ. ನಮ್ಮನೇಲಿ ಇದು ಇದಿತ್ತಲ್ಲ, ಲೈಟ್ ಹೋದ ತಕ್ಷಣ ಚಾರ್ಜ್ ಹಾಕಿ ಹಾಕಿ ಇದು ಮಾಡ್ತಿದ್ವಲ್ಲ, ಏನಾದರೂ ಕುಡ್ತಿದ್ರೆ ಅದು ಆನೇ ಆಗೋದು.
ಇಲ್ಲ, ಒಂದು ಹ್ಮ್, ಅದು ಹೋಯ್ತು.
ಅದು ಈಗ ಎಷ್ಟು
ನೋಡಿ ಫ್ರೆಂಡ್ಸ್, ಈಗ ತುಂಬ ಟೇಸ್ಟಿಯಾಗಿರೋ ಚಿಕನ್ ಪೆಪ್ಪರ್ ಗೊಜ್ಜು ರೆಡಿಯಾಗಿದೆ.
ಸಾವಿರ.
ತುಂಬ ಟೇಸ್ಟಿಯಾಗಿರುತ್ತೆ. ಇದು ಗೊಜ್ಜು ಕಡಿಮೆ ಬೇಕಂದರೆ ಚಿಕನ್ ಪೆಪ್ಪರ್ ಡ್ರೈ ಕೂಡ ಮಾಡ್ಬೋದು ನೀವು. ಇಲ್ಲ ಈ ರೀತಿ ಬೇಕು ಅಂದರೆ ಈ ರೀತಿನೂ ಮಾಡ್ಬೋದು. ಸ್ವಲ್ಪ ಈರುಳ್ಳಿ ಕಮ್ಮಿ ಹಾಕಿದರೆ ಡ್ರೈ ಆಗುತ್ತೆ ಅದು. ಈರುಳ್ಳಿ ಹಾಕ್ತೇನೆ, ಹಾಗೆ ಮಾಡಿದರೆ ಡ್ರೈ ಆಗಿ ಚೆನ್ನಾಗಾಗುತ್ತೆ.
ನೀವು
ಬರೀ ಫ್ರೈ ಮಾಡೋದಕ್ಕಷ್ಟೇ ಈರುಳ್ಳಿ ಹಾಕಬೇಕು.
ಅದೆಲ್ಲ ಕಲಿಯೋದ್ರಲ್ಲಿ ಏನು ಬರಲ್ಲ, ಕಲ್ಲು ಬರಲ್ಲ, ಬಿಲ್ಲು ಬರಲ್ಲ, ಏನೂ ಬರಲ್ಲ.
ಫ್ರೆಂಡ್ಸ್, ಈಗ ರೆಡಿಯಾಗಿದೆ. ಈ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಗಗನ್ ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you friends.